ನಾವು ಅವರು ಅವನು ಕೂಡ ಎಲ್ಲರೂ ಕೂಡ ಇಲ್ಲೇ ಓಣಿಯೊಳಗನ ಅವ್ನು ಪ್ರೈಮರಿ ಶಿಕ್ಷಣ ಮುಗಿಸಿ ಇಲ್ಲೇ ನಾವು ಅವರು ಎಲ್ಲರೂ ಕೂಡ ಮಾಡ್ತಿದ್ವಿ. ಬಂದ ಇದ್ರೊಳಗನ ನಾವು ಎಲ್ಲ ಅಡ್ಡಾಡ್ತಿದ್ವಿ. ಇಲ್ಲೇ ನಾವು ನಮ್ಮ ಅವನ ಮನೆ ಇದ್ರಿಗೇನ ಕಾಮನ್ ಬೈಲೊಳಗೆ ಎಲ್ಲರೂ ಕೂಡ ಆಟ ಆಡೋದು, ಎಲ್ಲರೂ ಕೂಡ ಇಲ್ಲಿ ನಮ್ಮ ಬಾವಿಯೊಳಗೆ ನೀರು ಸೇದೋದು, ಎಲ್ಲರೂ ಕೂಡ ನಾವು ಜೊತೆಯಾಗೇ ಇರ್ತಿದ್ವಿ ಅನ್ನೋದು ಇವತ್ತಿಗೆ ನನಗೆ ಬಹಳ ಭಾಳ ಅಂದ್ರೆ ಭಾಳ ನೆನಪಿಗೆ ಬರತೈತಿ. ಯಾವಾಗಲೂ ನೆನಪಿರ್ತೈತಿ. ಆದ್ರೆ ಇವತ್ತು ನಿಜವಾಗ್ಲೂ ಆ ಒಂದು ಎಲ್ಲ ಬಾಲ್ಯದ ಒಂದು ನೆನಪುಗಳು ಮರುಕಳಿಸ್ತಾ ಇದ್ದಾವೆ. ಜೊತೆಗೆ ಅವರು ಒಂದು ಕಾಲೇಜ್ ಶಿಕ್ಷಣನೂ ಕೂಡ ಇಲ್ಲೇ ರಾಮದುರ್ಗದೊಳಗನ CS ಬೆಂಬಳಿಗೆ ಒಳಗೆ ನಮ್ಮ ಜಿರಂಕಳಿ ಸರು ಮತ್ತು ಕೊಡತೆ ಸರು, ಆಮೇಲೆ ನಮ್ಮ ಇನ್ನೊಬ್ಬರವ್ರು ಹೊಸೂರು ಸರು ಅವರು ಒಂದು ಮಾರ್ಗದರ್ಶನದೊಳಗೆ ಅವರು ಒಂದು ಗೋಲ್ಡ್ ಮೆಡಲಿಸ್ಟ್ ಆಗಿ BA ಒಳಗೆ ಗೋಲ್ಡ್ ಮೆಡಲಿಸ್ಟ್ ಆಗಿ ಹೊರಹೊಮ್ಮಿದ್ದು ರಾಮದುರ್ಗದ ಇತಿಹಾಸದೊಳಗೆ ಮೊದಲನೇದು ಬಾರಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಮತ್ತು ಆ ಒಂದು ಶಿಕ್ಷಣವನ್ನು ಮುಗಿಸ್ಬೇಕಾದ್ರೆ ಅವ್ರ ತಂದೆ ಅಂತೂ ಮೊದಲೇ ತೀರ್ಕೊಂಡಿದ್ರು. ತಾಯಿ ಆ ಒಂದು ಶಿಕ್ಷಣವನ್ನು ಪೂರೈಸ್ಬೇಕಾದ್ರೆ ಬಹಳಷ್ಟು ಅಂದ್ರೆ ಬಹಳಷ್ಟು ಕಷ್ಟಪಟ್ಟಿದ್ದನ್ನು ನಾವು ಕಣ್ಣಾರೆ ಕಂಡೀವಿ. ಯಾಕಂದ್ರೆ ಅವ್ರ ನೇಕಾರಪೇಟೆಗೆ ಹೋಗಿ ನೂಲು ತೊಗೊಂಬಂದು ಅದನ್ನ ನೂಲು ಸುತ್ತಿ ಅದರಿಂದ ಬಂದಂಥ ಹಣದಿಂದ ಒಂದು ಆ ಮಹದೇಶನ ಶಿಕ್ಷಣ ಇದನ್ನ ಮಾಡಿದ್ಲು, ಪೂರೈಸಿದ್ಲು. ಇಂಥ ಒಂದು ಕಷ್ಟಕರವಾದಂಥ ಇದ್ರೊಳಗೆ ಅವರು ಶಿಕ್ಷಣವನ್ನು ಮುಗಿಸ್ಕೇಸೆ ಮುಂದೆ ಧಾರವಾಡದೊಳಗೆ ಒಂದು ಶಿಕ್ಷಣ ಅಕಾಡೆಮಿಯನ್ನು ತೆಗೆದ ಕೇಸೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರ ಒಂದು ತರಬೇತಿ ಶಿಕ್ಷಣವನ್ನು ನೀಡೋದ್ರ ಮುಖಾಂತರ ಸಾವಿರಾರು ವಿದ್ಯಾರ್ಥಿಗಳ ಒಂದು ಜೀವನವನ್ನು ರೂಪಿಸ್ಯಾರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ಅವರ ಒಂದು ಎಲ್ಲ ಮಿತ್ರರಿಗೂ ಮತ್ತು ಕುಟುಂಬಕ್ಕೂ ತುಂಬಲಾರದಂಥ ನಷ್ಟ ಆಗೈತಿ. ಅವರು ಆ ನಷ್ಟವನ್ನು ಭಗವಂತ ಎಲ್ಲರಿಗೂ ತುಂಬಲಿ ಅನ್ನುವಂಥ ಮಾತನ್ನು.
ಸರ್, ಮೃತರ ಅಂತ್ಯ ಸಂಸ್ಕಾರ ಎಲ್ಲಿ ನಡೆಯುವುದು?
ಮೃತರ ಅಂತ್ಯ ಸಂಸ್ಕಾರ ಇಲ್ಲೇ ರಾಮದುರ್ಗದೊಳಗೆ ನಡೀತೈತಿ. ಅವರ ತೋಟದೊಳಗೆ ಮನೆಯೊಳಗೆ ತೋಟದೊಳಗನ ನಡೆಸ್ತೀವಿ. ಹೋದ ವರ್ಷ ಅವರ ತಾಯಿಯವರು ತೀರ್ಕೊಂಡಿದ್ದಿಲ್ಲ, ಅಲ್ಲೇನು ಇದನ್ನ ಮಾಡಿದ್ವಿ, ಅದ್ರ ಬಾಜುಕನ ಇಲ್ಲಿಯೂ ಅವ್ರದ್ದು
ಪಾರ್ಥಿವ ಶರೀರ ಎಷ್ಟೊತ್ತಿಗೆ ಬರೋದು ಸರ್?
ಸರ್.
ಪಾರ್ಥಿವ ಶರೀರ ಎಷ್ಟೊತ್ತಿಗೆ ಬರೋದು?
ಪಾರ್ಥಿವ ಶರೀರ ಬೆಳಿಗ್ಗೆನೇ ಬರುತ್ತೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.